ಕಳವು ಮಾಡಿದ ಕುರಿ ಮೇಕೆಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಗಳ ಫೋಟೋ ತೆಗೆದು ಹರಿಬಿಟ್ಟ ವರ್ತಕರು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕರಿಕೆರೆ ಗ್ರಾಮದ ಯುವಕರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮನೆ ಮುಂದೆ ಕುರಿ ಮಂದೆಯಲ್ಲಿದ್ದ ಕುರಿ ಮೇಕೆ ಕಳವು ಮಾಡಿ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಕುರಿ ಸಂತೆಯಲ್ಲಿ ಇಪ್ಪತ್ತು ಸಾವಿರ ಬೆಲೆ ಬಾಳುವ ಟಗರು ಕುರಿಗಳನ್ನ ಹತ್ತು ಸಾವಿರಕ್ಕೆ ಮಾರಾಟ ಮಾಡುತ್ತಿರುವುದು ಅನುಮಾನಗೊಂಡು ಫೋಟೋ ಸೆರೆ ಹಿಡಿದು ಹರಿಬಿಟ್ಟಿದ್ದಾರೆ. ಇಬ್ಬರು ಕಳ್ಳರು ಕಡದರಹಳ್ಳಿ ಗ್ರಾಮದವರಾಗಿದ್ದು, ಇವರು ಎರಡು ಕಾರು ಹಾಗೂ ಗೂಡ್ಸ್ ವಾಹನವಿದ್ದು ರಾತ್ರಿ ವೇಳೆ ಕಾರಿನಲ್ಲಿ ಬಂದು ಕಳವು ಮಾಡಿ ಎಸ್ಕೇಪ್ ಆಗ್ತಾ ಇದ್ರು. ರಾಂಪುರ ಗ್ರಾಮದ ವರ್ತಕರು ಹರಿಬಿಟ್ಟ ಫೋಟೋ ನೋಡಿ ಕುರಿ ಮೇಕೆ ಟಗರು ಕಳೆದುಕೊಂಡ ಕರಿಕೆರೆ, ಭರಮಸಾಗರ, ದೊಡ್ಡೇರಿ ಸೇರಿದಂತೆ ವಿವಿಧ ಗ್ರಾಮಸ್ಥರು ಕಳ್ಳರನ್ನ ವಶಕ್ಕೆ ಪಡೆದು ತನಿಖೆ ನಡೆಸಿ ಕಳವು ಕುರಿಗಳನ್ನ ಪತ್ತೆ ಮಾಡುವಂತೆ ಠಾಣೆ ಮುಂದೆ
ಯಾರ ಮಾತಾಡು.
ನಾವು ದೇವ್ರ ಬಿಟ್ಟಿದ್ದೆ,
ಜಮಾಯಿಸಿದ್ದಾರೆ.
ಹ್ಞೂ
ನನಗೇನು ಕೈಯಲ್ಲಿ ಯಾತಿಲ್ಲ, ಎಲ್ಲ ಕಳ್ತನ ಮಾಡ್ಯಾರ, ಅವ್ರನ್ನ ಕರ್ಸ್ರಿ ಸರ್ ಅಷ್ಟೇ.
ಹಾಂ ಇರಿ ಇರಿ, ಬರಲಿ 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 ಬರಲಿ.
ಹಾ, ಇಲ್ಲೇ ಇದೆ.
ಮಾತಾಡೋಣ.
ಹಾ, ಅಂಗಡಿ ಹತ್ರ ಬಂದು ಸಿಗರೇಟ್ ಸೇದಿ
ಎಷ್ಟು? ಎಂಟು ಇದ್ದಾವೆ. ಹಾಂ, ನಿಮ್ಮವು?
ಒಂದ್ ಪಟ್ಲಿ ಒಂದ್ ಕುರಿ ಅಂಗಡಿ ಹತ್ರ ಬಂದು ಸಿಗರೇಟ್ ಸೇದಿ ರೇಟ್ ಕೇಳಿ ಮುಟ್ಟಿ ನೋಡಿ ಅವತ್ತು ರಾತ್ರಿಗೆ ಹೊಡೆದಿದ್ದಾರೆ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಹಾ, ಅವರೇ. ಹಾ ಹಾ ಅವರೇ. ಫೋಟೋ ಫೋಟೋ ತೋರಿಸಿದ್ರಲ್ಲ, ಫೋಟೋದ ನೋಡ್ಕೊಂಡು ಅವ್ರು ಬಂದು ಅವತ್ತೇ ಅವತ್ತೇ ಹಿಂಗಂಗಾಯ್ತು.
ಕಾಟಕ್ಕೆ ನಾವು ತಡಿಯಕ ಆಗ್ತಿಲ್ಲ ಸ್ವಾಮಿ.
ಅವರು ಎರಡು ಕಾರು ಒಂದು ಟಾಟಾ ಏಸಿ ಐತೆ.
ಸ್ವಾಮಿ, ಅವ್ರ ಕಾಟಕ್ಕೆ ನಾವು ತಡಿಯಕ ಆಗ್ತಿಲ್ಲ, ಹಂಗ್ ಬರ್ತಾರೆ
ಹ್ಞೂ.
ಹಾ, ಕಲ್ಲುಗಳು ತಗೊಂಡ್ ಬೀಸ್ತಾರೆ, ಹಿಡ್ಕೊಂಡ್ ಕಲ್ಲುಗಳು ತಗೊಂಡ್ ಬೀಸ್ತಾರೆ.
ರಾತ್ರಿ ಎಲ್ಲ ಬರೋದೆ. ನಾವೇನ್ ಮಾಡೋಣ ಎಲ್ಲಿಗಂತ ಸಹಾಯ ಸ್ವಾಮಿ.
ಹಾ, ನಾವು ಹೋಗಿದ್ವಿ ಹಿಂದೆ ಹುಡ್ಕೊಂಬ ಹುಡ್ಕೊಂಬರಕಂತ ಕಲ್ಲುಗಳು ತಗೊಂಡ್ ಬೀಸಿದ್ರು.
ಹಾ, ಕಾರ್ ಹಾಕೊಂಡ್ ಬರ್ತಾರೆ, ಒಂದು ವೆಹಿಕಲ್ ಹಾಕೊಂಡ್ ಬರ್ತಾರೆ, ಟಾಟಾ ಏಸಿ ಹಾಕೊಂಡ್ ಬರ್ತಾರೆ.
ನಾವು ಅದು ಎದ್ರಕೊಂಡು ವಾಪಸ್ ಅಲ್ಲೇ ಬಂದ್ವಿ ನಾವು. ಹಾ, ಕರೆಕ್ಟಾಗಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದ್ಬಿಡ್ತಾರೆ ಕಳ್ಳರು. ಬಂದು ನಾವು ಹಿಂದೆ ಎಲ್ಲ ಫಾಲೋ ಮಾಡ್ಕೊಳಕ್ ಹೋದಾಗ ಕಲ್ಲು ತಗೊಂಡ್ ಬೀಸ್ತಾರೆ, ದೊಡ್ಡ ದೊಡ್ಡ ಕಲ್ಲುಗಳು ತಗೊಂಡು.
ನಾವು ಅಡಿವಾಗ ಐತಿ ಸ್ವಾಮಿ, ನಮ್ ಬೋಲ್ ಕಾಟ ಕೊಡ್ತಾರೆ ಸ್ವಾಮಿ. ಅವ್ರನ್ನ ಏನಾರು ಮಾಡಿ ತುಳಿಬೇಕು ಅವ್ರನ್ನ ಅಷ್ಟೇ.
ಹೇಳಿ ಸರ್. ಮೂವತ್ತಾರು ಕುರಿ ಮನೆ ಮುಂದೆನಾ ಇನ್ನು ಹೊಲ್ ಹೊಲ್ದಲ್ಲ ಮನೆ ಮುಂದೆ?
ಮನೆ ಪಕ್ಕದಾಗ.
ಕುರಿಟಲ್ಲಿರೋ ಕುರಿಟಲ್ಲಿರೋವನ್ನೇ ಇದು ಮಾಡಿದ್ರು.
ಯುಗಾದಿ ಹಬ್ಬದಾಗೆ ಇಟ್ಲ ಒಂದ್ ನಾಲ್ಕು ವರ್ಷ ಐದು ವರ್ಷದ ಕೆಳಗೆ. ಹ್ಮ್ ಟೆಂಪದಾಗೆ ತುಂಬ್ಕೊಂಡು ಹೋಗಿದ್ದಾರೆ, ಟೆಂಪದಾಗ ತುಂಬ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ.
ಮೀಟಿಂಗ್ ನಡೀತೈತೆ, ಸ್ವಲ್ಪ ತಗಡಿರ್ರಿ. ಮೀಟಿಂಗ್ ಮುಗಿಸ್ಕೊಂಬರ್ರಿ, ಆ ಕಡೆ ನಡ್ರಿ. ಆ ಕಡೆ ಮೀಟಿಂಗ್ ಒಳಗೆ ಮೀಟಿಂಗ್ ನಡೀತೈತೆ, ಆ ಕಡೆ ಹೋಗಿ.